ಜೊತೆಗೆ ಹೇಳಿದೀನಿ, ಜೊತೆಗೆ ಬರ್ತಾರೆ, ಜೊತೆಗೆ ಬರ್ತಾರೆ ತಡಿ. ಯಾರು?
ಸ್ವಲ್ಪ ದಾರಿ ಬಿಟ್ಬಿಡ್ರಿ ಚಿನ್ನ.
ಬರ್ತಾ ಬರ್ತಾ ಬರ್ತಾರೆ.
ನಾನು ಹಂಗೆ ಹೋಗ್ತೀನಿ ಬಿಡ.
ಹಾ, ಬರ್ರಿ ಬರ್ರಿ, ಕರ್ಕೊ ಬರ್ರಿ. ತಿಪ್ಪೇಶಣ್ಣ, ತಿಪ್ಪೇಶಣ್ಣ, ಸೈಡಿ ಬರ್ರಿ.
ಏನು ನಿಮ್ಮೂರೇ ಗಿಜಿ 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 ಅಂತಿದೆಯಲ್ಲ, ಸುಮ್ಮನೆ.
ಏ ಸ್ವಲ್ಪ ಸುಮ್ಮನಿರಪ್ಪ, ಎಲ್ಲ ಗಲಾಟೆ ಮಾಡ್ಬೇಡ್ರಿ.
ಕಾನೂನು ಸ್ವಲ್ಪ
ಏ ಸಂದೀಪ, ಮಾತಾಡ್ಬೇಡ್ರ. ಅಲ್ಲಿದ್ದಾರೆ ಸರ್.
ತಡಿ, ಅವ್ರು ಹೇಳ್ತಾರೆ.
ತಮ್ಮನ ಹೆಂಡತಿ, ತಮ್ಮನ ಮಗ ಸರ್ ತೀರ್ಕೊಂಡಿರೋದು ಇವರು.
ಕುತ್ಕೊಳ್ಳೋಣ, ಕುತ್ಕೊಳ್ರಿ, ಕುತ್ಕೊಂಡು ಮಾತಾಡೋದು.
ಅವ್ರಿಗೆ ಅಂಗಲಿ ಕರೀತಾ ಸರ್, ತಮ್ಮನ ಮಗಳೇ ಸರ್, ಅವರೇ ಸಾಕ್ತಾ ಇರೋದು ಈಗ. ಅರ್ಪಿತ್ ಅವ್ರಿಗೆ ಸರ್.
ಅವ್ರ ಮಗಳು ಸರ್.
17 ಜನ ಏನು ಆ ಟ್ರ್ಯಾಕ್ಸ್ ಅಲ್ಲಿ ಇದ್ರು, ಅವತ್ತು ಅಪಘಾತದಲ್ಲಿ 13 ಜನ ಮೃತಪಟ್ಟರು.
ಮೊಬೈಲ್ ತೆಗೀರಿ, ಹಿಂದೆ ಬರ್ಬೇಕು ಮೊಬೈಲ್ ಅವರು.
ಸ್ಥಳದಲ್ಲೇ ಮೃತಪಟ್ಟರು. 3 ಜನ ಅಲ್ಲೇ ಹಾಸ್ಪಿಟಲ್ ತಗೊಂಡು ಹೋಗೋದ್ರೊಳಗಡೆ 13 ಜನನು ಮರಣ ಹೊಂದಿದ್ರು. ಅದಾದ ನಂತರ 4 ಜನ ಹಾಸ್ಪಿಟಲೈಸ್ ಆಗಿದ್ರು. ಅದರಲ್ಲಿ ಆ 2 ಜನ ಹಾಸ್ಪಿಟಲೈಸ್ ಆದವರು ಸ್ವಲ್ಪ ಹುಷಾರಾಗಿ ಬಂದರು. ಇನ್ನ 2 ಜನಕ್ಕೆ ಒಬ್ಬರು ನಾರಾಯಣ ಹೃದಯದಲ್ಲಿ ದಾಖಲಾಗಿದ್ದಾರೆ, ಇನ್ನೊಬ್ರು ಸರ್ಜಿ ಹಾಸ್ಪಿಟಲ್ ಅಲ್ಲಿ ದಾಖಲಾಗಿದ್ದಾರೆ. ಅವತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಶ್ರೀಯುತ ಮಧು ಬಂಗಾರಪ್ಪನವರು ಮರುದಿನ ಇಲ್ಲಿಗೆ ಆಗಮಿಸಿದಂತ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವ್ರ ಕಡೆಯಿಂದ ಏನು ನಮ್ಮ ಜಿಲ್ಲೆಯಲ್ಲಿ ಮೃತಪಟ್ಟಿದ್ರು ಅವರಿಗೆ ಒಂದೊಂದು ಲಕ್ಷ ರೂಪಾಯಿ ಪರಿಹಾರವನ್ನ ನಾವು ನಮ್ಮ ವೈಯಕ್ತಿಕ ಹಣವನ್ನ ನಾವು ಕೊಡ್ತಾ ಇದ್ದೇವೆ ಅಂತೇಳಿ ಅವತ್ತು ಇವ್ರ ಹತ್ರ ಫೋನ್ ಮಾಡ್ಕೊಂಡು ಮಾತನಾಡಿ ಘೋಷಣೆ ಮಾಡಿದ್ರು.
ಹೋಗಬೇಡ ಚಿನ್ನ.
ಮತ್ತು ಏನು ಅಲ್ಲಿ ಹುಬ್ಬಳ್ಳಿಯಲ್ಲಿ ಇದ್ದಂತ ಏನು ಹಾವೇರಿಯಲ್ಲಿ ಹಾಸ್ಪಿಟಲ್ ಅಲ್ಲಿ ಇದ್ರು ಹುಬ್ಬಳ್ಳಿಲಿ, ಅವರ ಹಾಸ್ಪಿಟಲ್ ವೆಚ್ಚವನ್ನ ಅಲ್ಲಿಯ ನಮ್ಮ ಸಂತೋಷ್ ಲಾಡ್ ಅವರಿಗೆ ಫೋನ್ ಮಾಡಿ ಅವರಿಗೆ ಹಣವನ್ನು ಬರ್ಸೋದಕ್ಕೆ ಇಲ್ಲಿಂದನೇ ನಮ್ಮ ಸಚಿವರು ಅವರಿಗೆ ಆದೇಶವನ್ನು ನೋಡಿದ್ರು. ಅವತ್ತು ಕೊಟ್ಟ ಮೇಲೆ ಅದೇ ಸಂದರ್ಭದಲ್ಲಿ ನಮ್ಮ ಭದ್ರಾವತಿಯ ಶಾಸಕರಾದಂತ ನಮ್ಮ ಪಕ್ಷದ ನಾಯಕರು ಆದಂತ ಶ್ರೀಯುತ BK Sangamesh ಅವರು ಅವತ್ತಿನ ದಿನನೇ ಇಲ್ಲಿ ಆಗಮಿಸಿ ಪ್ರತಿಯೊಬ್ಬ ಮೃತರಿಗೆ 50,000 ರೂಪಾಯಿಗೆ 6.5 ಲಕ್ಷ ರೂಪಾಯಿಗಳನ್ನ ಅವತ್ತೇ ಅಲ್ಲೇ ಇಲ್ಲೇನೆ ಕೊಡುವಂತ ಕೆಲಸವನ್ನ ಮಾಡಿದ್ರು.
ನಾಗಣ್ಣ ನೀನಾ?
ಅದಾದ ಮೇಲೆ ಸರ್ಕಾರ 2 ಲಕ್ಷ ರೂಪಾಯಿ ಘೋಷಣೆ ಮಾಡಿತ್ತು, ಒಬ್ಬೊಬ್ರು ಯಾರ್ಯಾರು ಸತ್ತವರಿಗೆ ಕೊಡ್ಬೇಕು ಅಂತೇಳಿ.
ನಾಗಣ್ಣ.
ಆ ತಕ್ಷಣನೇ ನಮ್ಮ ಶಾಸಕರು ಮುಖ್ಯಮಂತ್ರಿಗಳಿಗೆ ಮಾತನಾಡಿ 2 ಲಕ್ಷ ರೂಪಾಯಿ ಸಾಕಾಗಲ್ಲ, ದಯವಿಟ್ಟು ಒಬ್ಬೊಬ್ಬರಿಗೆ 5 ಲಕ್ಷ ರೂಪಾಯಿಗಳನ್ನ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಅವ್ರು ಮಾಡಿದ್ರು. ಅದಾದ ಮೇಲೆ ಮಂತ್ರಿಗಳು ಇಲ್ಲಿ ಬಂದಂತ ಸಂದರ್ಭದಲ್ಲಿ ಅವರು ಸಹ ನಾನು ಮುಖ್ಯಮಂತ್ರಿಗಳೊಂದಿಗೆ ಮಾತನಾಡಿ ನಿಮಗೆಲ್ಲ 5-5 ಲಕ್ಷ ರೂಪಾಯಿ ಕೊಡಿಸ್ತೀನಿ ಅಂತೇಳಿ ಅವತ್ತು ಆಶ್ವಾಸನೆಯನ್ನು ಕೊಟ್ಟು
ಅಣ್ಣ, ಶೇಕ್ ಆಗುತ್ತೆ ಅದು.
ಹಾಕು ಬೇಗ ಸೌಂತ ಚೂರು ಹಾಕು ಹಾಕು ಸೆಟ್ ಮಾಡ್ಕೊಂಡೆ ಹಾಕು ಪಟ್ ಅಂತ
ಹೋಗಿದ್ದಾರೆ. ಅದರ ವಿಚಾರವಾಗಿ ನಮ್ಮ ಮುಖ್ಯಮಂತ್ರಿಗಳ ಹತ್ರ ಅವರು ಮಾತನಾಡೂ ಇದ್ದಾರೆ.
ಸಹಾಯ ಮಾಡ್ತೀವಿ ಅಂತ ಉದಾರ ಮನಸ್ಸಿದ್ದಾಗಿದ್ದಾರೆ. ಯಾರು ಕೂಡ ಈ ತರ ನಮ್ಮ ಅಭ್ಯರ್ಥಿ ಇಲ್ಲಿ ಇಟ್ಟಂತ ಕಾಳಜಿ ಯಾವ ರಾಜಕೀಯದವರು ಯಾರು ಇಡ್ಲಿಲ್ಲ. 13 ಲಕ್ಷ ರೂಪಾಯಿ ಇಲ್ಲೇ ತಂದು ಕೊಡ್ತಾ ಇದ್ದಾರೆ. ಅವರಿಗೆ ನಾನು ಊರಿನ ಪರವಾಗಿ ತಾಲೂಕಿನ ಕ್ಷೇತ್ರ ಶಾಸಕನಾಗಿ ಇಬ್ಬರು ನವದಂಪತಿಗಳಿಗೆ ನವದಂಪತಿಗಳಿದ್ದಂಗೆ ಇಬ್ಬರು ಅಂತೇಳಿ ನಮ್ಮ ಎಮ್ಮೆಟ್ಟಿಯ ಯುವಕರು ಬಹಳ ಒಗ್ಗಟ್ಟಾಗಿ ಅವರು ಅವತ್ತು ಸಹಕಾರ ಕೊಟ್ಟಿದ್ದು ನೋಡಿದ್ರೆ ಬಹಳ ಸಂತೋಷ ಆಯ್ತು. ಹಂಗೆ ಪರಸ್ಪರ ಕಷ್ಟ ಸುಖಕ್ಕೆ ಭಾಗಿಯಾಗುವಂತ ಮನೋಭಾವನೆ ಮೂಡಬೇಕಾಗಿದೆ. ಇವತ್ತು ಇಲ್ಲೆಲ್ಲರೂ ಒಗ್ಗಟ್ಟಾಗಿ ಆ ಒಂದು ಶವ ಸಂಸ್ಕಾರವನ್ನ ಮಾಡಿದ್ರಿ. ನಿಮ್ಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಅವರ ಕುಟುಂಬ ಏನು ಮೃತಪಟ್ಟ ಕುಟುಂಬಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಡ್ಲಿ ಅಂತ ಕೇಳ್ಕೊಂಡು, ಈ ಮತ್ತೇನಾದ್ರು ಗ್ರಾಮಸ್ಥರು ಏನೋ ಇದ್ರೆ ಬೇಡಿಕೆಗಳು ಹೇಳ್ರಿ, ನಾವು ಇವರು ಕೂತಿ ಅದೇ ಬಗೆಹರಿಸುವಂತ ಪ್ರಯತ್ನ ಮಾಡ್ತೀವಿ. ನಮಸ್ಕಾರ.
ನಮಸ್ಕಾರ. ಈ ಥರ ಒಂದು ದುರ್ಘಟನೆನ ನಾನು ನೋಡಿದಾಗ್ಲಿಂದ ಇಲ್ಲಿಗೆ ಬರೋ ಧೈರ್ಯ ಮಾಡೋಕ್ಕೆ ನನಗೆ ತುಂಬ ಕಷ್ಟ ಆಯಿತು. ಎಷ್ಟೊಂದು ಜನ, 13 ಜನ ಒಂದು ಫ್ಯಾಮಿಲಿ. ಸಡನ್ನಾಗಿ ಒಂದು ನಿಮಿಷದಲ್ಲಿ ಇಲ್ಲ ಅಂದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ದೇವರೇ ಕೊಟ್ಟಿರಬೇಕು ಅವ್ರಿಗೆ ಅಂತ ನಾನು ಅನ್ಕೊತೀನಿ. ಆಮೇಲೆ ಅವರಿಗೆ ಆಗಿರೋ ಲಾಸ್ನ ನಾವು ಯಾರೂ ತುಂಬೋಕ್ಕಂತೂ ಆಗಲ್ಲ. ಬಟ್ ಆದರೆ ಅವ್ರ ನೆರವಿಗೆ ಬರೋಕ್ಕೆ ನಮಗೊಂದು ಅವಕಾಶ ಇದೆ ಅಷ್ಟೇ ಹೊರತು ಬೇರೆ ಏನಿಲ್ಲ. ಅದರಿಂದ ನಾನು ಅವ್ರ ಹತ್ರ ಎಲ್ಲ ಮಾತಾಡಿದ್ದೀವಿ, ಇವಾಗ ಮಾತಾಡಿದ್ವಿ. ಈ ಊರಿನ ಮುಖಂಡರು ಯಾರ್ಯಾರಿದ್ದಾರೆ ಅವ್ರಿಗೂ ಹೇಳ್ತೀವಿ, ಅವ್ರಿಗೂ ವಿಷಯ ತಿಳಿಸ್ಬಿಟ್ಟು ಹತ್ರದಲ್ಲೇ ಅಣ್ಣ ಇರೋದ್ರಿಂದ ಮತ್ತೆ ಎಲ್ಲ ವಿಷಯನೂ ನಮ್ಮ ಪಕ್ಷದ ಪ್ರಸನ್ನ ಕುಮಾರ್ ಅವರ ಅಧ್ಯಕ್ಷರು ಅದನ್ನು ಅವರು ಫಾಲೋ ಅಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಮತ್ತೆ ಏನಾಗಬೇಕು ಅದನ್ನೆಲ್ಲ ನಮ್ಮ ಇದರಿಂದ ನಮ್ಮ ಕೈಲಾದಷ್ಟು ನಾನು ಮತ್ತು ಶಿವರಾಜ್ ಕುಮಾರ್ ಅವರು ಮತ್ತು ನನ್ನ ತಮ್ಮ ಮಧು ಬಂಗಾರಪ್ಪ, ಆಮೇಲೆ ಸಂಗಮೇಶ್ವರ್ ಅವರು, ನಾವೆಲ್ಲ ಒಟ್ಟಿಗೆ ನಿಂತು ಅದಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಸೊ ನಾನು ಪ್ರಸನ್ನ ಕುಮಾರ್ ಅವ್ರಿಗೆ ಇಷ್ಟೇ ಹೇಳೋದು, ಯಾವಾಗ ಸದಾ ಬಂದ್ಬಿಟ್ಟು ಇಲ್ಲಿ ಸ್ವಲ್ಪ ನೋಡಿ ಅವ್ರಿಗೇನು ಮಾಡ್ಬೇಕು ಅದನ್ನು ತಿಳಿಸಿ ಅದನ್ನು ನಾವು ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಮಾನಸ ಅನ್ನೋ ಒಂದು ಹೆಣ್ಮಗು ಇದರಲ್ಲಿ ಹೋಗ್ಬಿಟ್ಟು ಅದರಲ್ಲಿ ಅವರು ಅಥ್ಲೀಟ್ ನ್ಯಾಷನಲ್ ಲೆವೆಲ್ ಅಥ್ಲೀಟ್ ಕೂಡ ಆಗಿದ್ರು. IASಗೆ ಇವಾಗ ಓದ್ತಾ ಇದ್ರು. ತುಂಬ ದೊಡ್ಡ ಲಾಸ್ ಅದು, ಎಲ್ಲ ಕಡೆಯಿಂದ ಎಲ್ಲರದ್ದು ಲಾಸ್ ಅದು. ಅಲ್ಲಿ ಇಬ್ಬರು ಮಕ್ಕಳು ತಾಯಿನ ಅವ್ರು ಕಳ್ಕೊಳ್ತಾರೆ, ತಂದೆ ತುಂಬ ಸೀರಿಯಸ್ ಆಗಿದ್ದಾರೆ. ನಾವೆಲ್ಲ ಏನೇನು ಮಾಡಬೇಕು ಅದನ್ನೆಲ್ಲ ನಾವು ಮಾಡೋಕ್ಕೆ ತಯಾರಿದ್ದೀವಿ. ಅವ್ರಿಗೆ ಇಷ್ಟೊಂದು ಮಾಡಿ ಅವ್ರ ಜೊತೆಗೆ ನಾನು ಸದಾ, ನಾನು ಶಿವರಾಜ್ ಕುಮಾರ್, ನಮ್ಮ ಪಕ್ಷದವ್ರು ಯಾರೇ ಆಗಲಿ ಎಲ್ಲರೂ ನಾವು ಜೊತೆಗಿರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಊರಿನ ಗ್ರಾಮಸ್ಥರು ಎಲ್ಲರೂ ಒಟ್ಟಾಗಿದ್ದು ಆ ಕುಟುಂಬಕ್ಕೆ ನೀವೆಲ್ಲ ತುಂಬ ನೆರವಾಗಿದ್ದೀರಿ, ಪ್ಲಸ್ ಧೈರ್ಯನೂ ತುಂಬಿದ್ದೀರಿ. ಇವತ್ತು ಅವರೆಲ್ಲ ಕೂತ್ಕೊಂಡು ಮಾತಾಡ್ತಿದ್ದಾರೆ ಅಂದರೆ ಅದಕ್ಕೆಲ್ಲ ನೀವೇ ಕಾರಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಇರಲಿ, ನಿಮ್ಮ ನೆರವು ಸದಾ ಇರಲಿ, ಒಬ್ರಿಗೊಬ್ರು ಆಗಿ ಬರಬೇಕು ಕಷ್ಟದಲ್ಲಿ ಅನ್ನೋದನ್ನು MIT ಗ್ರಾಮದವ್ರು ತೋರಿಸ್ಕೊಟ್ಟಿದ್ದಾರೆ. ಸೊ ಇದನ್ನು ಕಂಟಿನ್ಯೂ ಮಾಡಿ, ಇದನ್ನು ಅವ್ರಿಗೆ ನಿಮ್ಗಳ ಜೊತೆಗೆ ನಾವು ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೇಳಿ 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 ಗುರುಜಿ ಹೇಳಿದ್ರು ಮಾತಾಡ ವಿನಯ್ ಗುರುಜಿ ಹೇಳ್ದ.
ಇದು ಮಾತಾಡೋ ಸಮಯ ಅಲ್ಲ, ಯಾಕಂದ್ರೆ ನಮಗೆ ಸ್ವಲ್ಪ ಬೇಜಾರಾಗುತ್ತೆ. ಇನ್ಸಿಡೆಂಟ್ ಕೇಳಿದಾಗಿಂದ ಏನಾಗುತ್ತೆ ಅಂದ್ರೆ, ಸಹಾಯ ಮಾಡೋದು ತುಂಬಾ ಈಸಿ, ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೀವಿ. ಬಟ್ ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರ ಸಮಾಧಾನ ಹೆಂಗ್ ಮಾಡೋದು ಅದೊಂದು ಪ್ರಶ್ನೆ ಉಳ್ಕೊಳ್ಳುತ್ತೆ. ನಿಜವಾಗ ನೀವೆಲ್ಲ ಗ್ರಾಮಸ್ಥರು ನೀವು ಅವ್ರ ಜೊತೆಲಿ ಇರೋದೇ ಬಹಳ ಖುಷಿಯಾದ ವಿಷಯ. ಯಾಕಂದ್ರೆ ದುಡ್ಡು ಕೊಡ್ಬೋದು, ನಾಳೆ ಇವತ್ತಿಲ್ಲ ನಾಳೆ ಒಂದು ಒಂದು ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷ ಕೊಟ್ಟು ಕೊಟ್ಟು ಕೊಟ್ಕೊಂಡು ನಾವು ಕಾಪಾಡ್ಕೋಬೋದು. ಬಟ್ ಲಾಸ್ ಇದೆಯಲ್ಲ, ಪ್ರತಿದಿನ ಅವ್ರು ಕಾಡ್ತಾ ಇರ್ತಾರೆ. ಆ ಕಾಡಕ್ಕೆ ಏನ್ ಕಾಡುತ್ತೋ ಅದು ಅಲ್ಲಿ ಆದಷ್ಟು ಅವ್ರಿಗೆ ಕಮ್ಮಿ ಆಗ್ಲಿ, ಆ ದೇವ್ರ ಶಕ್ತಿ ಕೊಡ್ಲಿ ಅಂತ ಒಂದೇ ಕೇಳ್ಕೊಳಕ್ಕಾಗತ್ತೆ ಹೊರತು ಇನ್ನೇನು ಕೇಳ್ಕೊಳಕ್ಕಾಗಲ್ಲ. ಬಹಳ ಬೇಜಾರಾಯ್ತು ಬಂದು ನೋಡಿದಾಗ. ನಿಜವಾಗ ನಮ್ಗೆ I don't know what to say, ನಿಜವಾಗ್ಲೂ ಬಹಳ ದುಃಖ ಆಯ್ತು. ಆ ಮಕ್ಕಳು ನೋಡಿದ್ರೆ, ಆ ಎಜುಕೇಶನ್, ಆ ಮಕ್ಕಳು, ಆ ತಾಯಿ ಕಳ್ಕೊಂತಾರೆ. ಕೆಲವರು ಫ್ಯಾಮಿಲಿನೇ ಒಟ್ಟಿಗೆ ಹೋಗಿರೋದು, ಅದೇನ್ ಮಾತಾಡ್ಕೊಂಡು ಹೋದ್ರ ಏನು ಅದೇನು ಒಂದು ಗೊತ್ತಾಗ್ತಾನೆ ಇಲ್ಲ.
ಆಗ್ಬಾರ್ದಾಗಿತ್ತು, ಬಟ್ ಆದ್ರೂ ಆ ದೇವರು ಶಕ್ತಿ ಕೊಡ್ಲಿ ಆ ಮಕ್ಕಳಿಗೆ. ಆಮೇಲೆ ಸ್ಪೆಷಲ್ ಚೈಲ್ಡ್ ಇದೆ, ಆಮೇಲೆ ಇಬ್ರು ಮಕ್ಕಳಿಗೆ ಎಜುಕೇಶನ್ ಇದೆ. ಏನ್ ನಮ್ ಕೈಲಿ ಏನ್ ಸಾಧ್ಯ ಆಗುತ್ತೋ ಒಂದು ಸ್ವಲ್ಪ ಮಾಡಿದೀವಿ ಅಷ್ಟೇ ಹೊರತು ಏನ್ ಅದರಿಂದ ಅವ್ರಿಗೆ ಲೈಫ್ ಲಾಂಗ್ ಚೆನ್ನಾಗಿರ್ಬೋದು ಅಂತ. ಬಟ್ ಇದೊಂದು ಶಕ್ತಿ. ಇವಾಗ ಆ ಮಕ್ಳಿಬ್ರು ಚೆನ್ನಾಗಿದ್ದಾರೆ, ಅವ್ರು ನಾಳೆ ದಿನ IAS officer ಆಗ್ಬೋದು, ಯಾರು ಗೊತ್ತು, ಆಗ್ಲಿ, ಒಬ್ಬ ಕ್ರಿಕೆಟ್ ಪ್ಲೇಯರ್ ಆಗ್ಬೋದು. ಆ ದೇವರ ಶಕ್ತಿ ಕೊಡ್ಲಿ. ಏನು ಒಂದು ಹುಡುಗಿ ಅಥ್ಲೀಟ್ ಆಗಿತ್ತು, ಅದೇ ಪವರ್ ಅವ್ರಿಗೆ ಬರ್ಬೋದೇನೋ, ಅವರು ಅಥ್ಲೀಟ್ ಆಗ್ಬೋದು. ಆ ದೇವರ ಪವರ್ ಕೊಡ್ಲಿ, ಆಶೀರ್ವಾದ ಮಾಡ್ಲಿ ಅವ್ರಿಗೆ. ನಾವು ಜೊತೆ ಇರ್ತೀವಿ.
ಜೊತೆಗೆ ಅರ್ಪಿತಾ ಅವ್ರ ಬಗ್ಗೆ, because ಅವರ ತಂದೆ ತಾಯಿ ಇಬ್ಬರು ಹೋಗಿರೋದ್ರಿಂದ ಅವರ ದೊಡ್ಡಮ್ಮ ಮತ್ತು ಅವ್ರ ಅತ್ತೆ ಅವ್ರಿಗಿಬ್ರಿಗೂ ಹೇಳಿದ್ದೀವಿ, ನಿಮ್ಮ ಜೊತೆ ಇರ್ತೀರ ಅಂತ ಹೇಳಿದ್ವಿ. ಮತ್ತು ಈ ಊರಿನ ಮುಖಂಡರು ಎಲ್ಲರಿಗೂ. ಸೊ ಅದನ್ನ ಏನು ಮಾಡಬೇಕು ಅನ್ನೋದನ್ನ ತಿಳಿಸಿದ್ರೆ ನಾವು ಅದನ್ನ ಮಾಡ್ತೀವಿ.
ಸ್ವಲ್ಪ ಸೈಡ್ ಹೋಗ್ಲಿ ಹೋಗ್ಲಿ, ಕಾರ್ ಈ ಕಡೆ ಈ ಕಡೆ ರೈಟಾ. ಚಲೋ ಸರ್.